ಹಾಯ್ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಾನು ಸಂತೋಷ್ ಕುಮಾರ್ ಪಾಟೀಲ್, ಸಮಾಜಶಾಸ್ತ್ರದ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ರೇವಗ್ಗಿ. ನಾನು ಇಂದು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಪುಷ್ಕರ್ ಜಾತ್ರೆ ಕುರಿತು ಒಂದು ಚಿಕ್ಕದಾದ ಮಾಹಿತಿಯನ್ನು ನೀಡುತ್ತಿದ್ದೇನೆ. ಏಕೆಂತಂದರೆ ಈ ಪುಷ್ಕರ್ ಜಾತ್ರೆಯನ್ನು ಕುರಿತು ಹಿಂದೆ ನಡೆದ ವಾರ್ಷಿಕ ಪರೀಕ್ಷೆಯಲ್ಲಿ ಹಲವಾರು ಬಾರಿ ಈ ವಿಷಯವನ್ನು ಕುರಿತು ಪ್ರಶ್ನೆಯನ್ನು ಕೇಳಿದ್ದಾರೆ. ಪುಷ್ಕರ್ ಜಾತ್ರೆಯು ಅಥವಾ ಪುಷ್ಕರ್ ಕಾ ಮೇಳ ಅಥವಾ ಸ್ಥಳೀಯವಾಗಿ ಕಾರ್ತಿಕ ಮೇಳ ಎಂದು ಕರೆಯಲ್ಪಡುತ್ತದೆ. ಒಂದು ವಾರ್ಷಿಕ ಬಹುದಿನದ ಜಾನುವಾರುಗಳ ಜಾತ್ರೆ ಮತ್ತು ಸಾಂಸ್ಕೃತಿಕ ಉತ್ಸವವಾಗಿದೆ. ಇದು ಭಾರತದ ರಾಜಸ್ಥಾನ್ ರಾಜ್ಯದ ಪುಷ್ಕರ್ ಪಟ್ಟಣದಲ್ಲಿ ನಡೆಯುತ್ತದೆ. ಜಾತ್ರೆಯು ಕಾರ್ತಿಕ ಮಾಸದಿಂದ ಪ್ರಾರಂಭವಾಗಿ ಕಾರ್ತಿಕ ಪೂರ್ಣಿಮೆಯಂದು ಕೊನೆಗೊಳ್ಳುತ್ತದೆ. ಪುಷ್ಕರ್ ಜಾತ್ರೆ ಒಂದೇ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಪುಷ್ಕರ್ ಜಾತ್ರೆಯು ಭಾರತದ ಅತಿದೊಡ್ಡ ಒಂಟೆ, ಕುದುರೆ ಮತ್ತು ಜಾನುವಾರು ಜಾತ್ರೆಗಳಲ್ಲಿ ಒಂದಾಗಿದೆ. ಪುಷ್ಕರ್ ಜಾತ್ರೆಯು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಪ್ರವಾಸಿಗರಿಗೆ ಒಂದು ಆಕರ್ಷಕ ತಾಣವಾಗಿದೆ. ಈ ಜಾತ್ರೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸ್ಪರ್ಧೆಗಳಲ್ಲಿ ನೃತ್ಯಗಳು, ಮಹಿಳಾ ತಂಡಗಳು ಮತ್ತು ಪುರುಷ ತಂಡಗಳ ನಡುವೆ ಹಗ್ಗ ಜಗ್ಗುವ ಸ್ಪರ್ಧೆ, ಅತ್ಯಂತ ಉದ್ದವಾದ ಮೀಸೆ ಸ್ಪರ್ಧೆ, ಒಂಟೆ ಓಟಗಳು, ಇತರ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಪುಷ್ಕರ್ ಜಾತ್ರೆಯು 5 ದಿನಗಳವರೆಗೆ ನಡೆಯುತ್ತದೆ. ಈ 5 ದಿನಗಳು ಗ್ರಾಮಸ್ಥರಿಗೆ ವಿಶ್ರಾಂತಿ ಮತ್ತು ಉಲ್ಲಾಸದ ಅವಧಿಯಾಗಿದೆ. ದೇಶದಲ್ಲಿಯೇ ಅತಿ ದೊಡ್ಡ ಜಾನುವಾರುಗಳ ಸಂತೆಗಳಲ್ಲಿ ಇದು ಒಂದಾಗಿದೆ. ಈ ಜಾತ್ರೆಯು ಸುಮಾರು 50,000ಕ್ಕೂ ಹೆಚ್ಚು ಒಂಟೆಗಳು ಸೇರಿದಂತೆ ಪ್ರಾಣಿಗಳನ್ನು ವ್ಯಾಪಾರ ಮಾಡಲು ಮತ್ತು ಮಾರಾಟ ಮಾಡಲು ದೂರದ ಸ್ಥಳದಿಂದ ತರಲಾಗುತ್ತದೆ. ಎಲ್ಲ ಒಂಟೆಗಳನ್ನು ತೊಳೆದು ಅಲಂಕರಿಸಲಾಗುತ್ತದೆ. ಕುದುರೆಗಳು ಮತ್ತು ಹಸುಗಳನ್ನು ವರ್ಣರಂಜಿತವಾಗಿ ಅಲಂಕರಿಸಲಾಗುತ್ತದೆ. ಈ ಜಾತ್ರೆಯು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ನಡೆಯುತ್ತದೆ. ಈ ಮಾಹಿತಿಯು ತಮಗೆ ಇಷ್ಟವಾದರೆ ದಯಮಾಡಿ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡುವುದನ್ನು ಮರಿಬೇಡಿ ಸ್ನೇಹಿತರೆ.